Hi hello welcome back to my channel. So get ready with me. So ಇವಾಗ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ರೆಡಿ ಆಗ್ತಾಯಿದ್ದೀನಿ. ಈ ಸ್ಯಾರಿ ಹಾಕ್ಕೊತಾ ಇದ್ದೀನಿ. ಸೊ ತುಂಬ ಸಿಂಪಲ್ಲಾಗಿ ರೆಡಿ ಆಗ್ತೀನಿ. ಸ್ಯಾರಿ ಉಟ್ಕೊಂಡು ಬರ್ತೀನಿ. ಇವಾಗ ಸ್ಯಾರಿ ಉಟ್ಕೊಂಡು ಬಂದೆ.
ಈ ಸ್ಯಾರಿನ ನಾನು ಇದೇ ಫಸ್ಟ್ ಟೈಮ್ ಉಟ್ಕೊತಾ ಇರೋದು. ಸೊ ಸಿಂಪಲ್ಲಾಗಿ ಬ್ಲೌಸ್ ಕೂಡ ಸ್ಟಿಚ್ ಮಾಡಿಸಿದ್ದೀನಿ.
ಸೊ ನಾನು ಇವಾಗ ಕ್ರೀಮ್ ಹಚ್ಕೊತಾ ಇದ್ದೀನಿ.
ಫೌಂಡೇಶನು, ಕನ್ಸೀಲರು, ಕಾಂಪ್ಯಾಕ್ಟು ಇದು ಯಾವುದು ಯೂಸ್ ಮಾಡಲ್ಲ. ಇಷ್ಟೇ ನನ್ನ ಮೇಕಪ್ ಅಂತ ಹೇಳ್ಬೋದು. ತುಂಬ ವರ್ಷನೇ ಆಯಿತು ಅನಿಸುತ್ತೆ ನಾನು ಫೌಂಡೇಶನ್ ಎಲ್ಲ ಪರ್ಚೇಸ್ ಮಾಡಿದ್ದು. ಫಸ್ಟ್ ಒಂದು ಸ್ವಲ್ಪ ಡಿಗ್ರಿಯಲ್ಲಿ ಡಿಗ್ರಿ ಮುಗಿದ ಮೇಲೆ ಅಂತ ಹೇಳ್ಬೋದು. ಆವಾಗ ನಾನು ಫೌಂಡೇಶನ್ ಯೂಸ್ ಮಾಡ್ತಾಯಿದ್ದೆ. ಅದಾದಮೇಲಂತೂ ನಾನಿವಾಗ ಒಂದು ತ್ರೀ ಟು ಫೋರ್ ಇಯರ್ಸ್ ಆಯಿತು ನಾನು ಫೌಂಡೇಶನ್ ಕಡೆ ಹೋಗೇ ಇಲ್ಲ. ಸೊ ಇವಾಗಂತೂ ನನಗೆ ಅದ್ರ ಮೇಲೆ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ ಅಂತಲೇ ಹೇಳ್ಬೋದು. ಹಾಗೆ ನನ್ನ ಹತ್ರ ಒಂದು I palette ಇದೆ. ಅದು ನನಗೆ ಬೇಕು ಅಂತ ಅನಿಸಿದರೆ ಅಷ್ಟೇ ನಾನು ಐ ಲ್ಯಾಶಸ್ಗೆ ಹಚ್ಕೊತೀನಿ. ಇಲ್ಲ ಅಂತಂದರೆ ಇದೇ ರೀತಿ ಐಸ್ ಅಷ್ಟೇ, ಇಷ್ಟೇ ಸಿಂಪಲ್ಲಾಗಿ ರೆಡಿಯಾಗಿರ್ತೀನಿ. ಆ್ಯಂಡ್ ಜ್ಯುವೆಲರ್ಸ್ ಹಾಕ್ಕೋತಾ ಇದ್ದೀನಿ.
ಸೊ ನಾನು ಇವಾಗ ಒಂದು ನೆಕ್ಲೆಸ್ ಹಾಕ್ಕೊಳ್ತೀನಿ, ಲಾಂಗ್ ನೆಕ್ಲೆಸ್ಸು.
ಹಾಗೆ ಇವತ್ತು ಮಾರ್ನಿಂಗಿಂದ ಇಲ್ಲಿವರೆಗೂ ತುಂಬಾ ಕೆಲಸ ಇತ್ತು, ಹಾಗಾಗಿ ರೆಡಿ ಆಗೋಕೆ ಟೈಮ್ ಸಿಗೋದಿಲ್ಲ. ಬಟ್ ನಾನು ಯಾವಾಗಲೂ ಇಷ್ಟು ಸಿಂಪಲಾಗಿ ರೆಡಿ ಆಗ್ತೀನಿ. ಬಟ್ ನೋಡೋಕ್ಕೆ ಸ್ವಲ್ಪ ಅಟ್ರಾಕ್ಟಾಗಿ ಕಾಣಿಸುತ್ತೆ. ಬಟ್ ನಾನು ಯಾವುದೇ ಮೇಕಪ್ಪು ಏನೂ ಹಚ್ಕೊಳ್ಳಲ್ಲ. ಬಟ್ ಲಿಪ್ಸ್ಟಿಕ್ಕು ಮಸ್ಟ್ ಅಂತ ಹೇಳ್ಬೋದು. ಲಿಪ್ಸ್ಟಿಕ್ ಯೂಸ್ ಮಾಡ್ತೀನಿ ನಾನು. ಸೊ ಲಿಪ್ಸ್ಟಿಕ್ ಯೂಸ್ ಮಾಡೋದ್ರಿಂದಾನೇ ಸೊ ಚೆನ್ನಾಗಿ ಮೇಕಪ್ ಮಾಡ್ಕೊಂಡವ್ರ ಥರ ಕಾಣಿಸುತ್ತೆ ಅಷ್ಟೇ.
ಸೊ ನನ್ನ ಮೇಕಪ್ ಇಷ್ಟೇ. ಇವಾಗ ನಾನು ಬ್ಯಾಂಗಲ್ಸ್ ಹಾಕ್ಕೊಳ್ತೀನಿ. ಸೊ ಇದು ಕೂಡ ಅಷ್ಟೇ, ನಿನ್ನೆನೇ ಹೋಗಿ ತೊಗೊಂಡು ಬಂದೆ. ಮ್ಯಾಚಿಂಗ್ ನಂಗೆ ಬ್ಯಾಂಗಲ್ಸ್ ಅಂದರೆ ತುಂಬಾ ಇಷ್ಟ ಆಗುತ್ತೆ, ಹಾಗಾಗಿ ತೊಗೊಂಡು ಬಂದೆ.
ಆ್ಯಂಡ್ ಹೇರ್ ಸ್ಟೈಲ್ ಕೂಡ ಅಷ್ಟೇ ಸಿಂಪಲ್ಲಾಗಿ ಹೇರ್ ಸ್ಟೈಲ್ ಮಾಡ್ಕೊತೀನಿ. ಆ್ಯಂಡ್ ಹೇರ್ ಸ್ಟೈಲ್ ಕೂಡ ಅಷ್ಟೇ ಸಿಂಪಲ್ಲಾಗಿ ಹೇರ್ ಸ್ಟೈಲ್ ಮಾಡ್ಕೊತೀನಿ. ತುಂಬ ಟಯರ್ಡಾಗಿರೋದ್ರಿಂದ ನನಗೆ ಹೇರ್ ಸ್ಟೈಲ್ ಮಾಡೋಕ್ಕೂ ಕೂಡ ಮನಸ್ಸಿರಲ್ಲ. ಬಟ್ ಫ್ರೀ ಹೇರ್ ಸ್ಟೈಲ್ ಅಂತೂ ನಾನು ಯಾವಾಗಲೂ ಫ್ರೀ ಹೇರ್ ಸ್ಟೈಲ್ ಮಾಡ್ಕೊತೀನಿ. ಹಾಗಾಗಿ ಇದು ಸ್ವಲ್ಪ ಡಿಫ್ರೆಂಟಾಗಿ ಕಾಣಿಸ್ಲಿ ಅಂತ ಹೇಳಿ ಸೊ ಎಲ್ಲ ಕಡೆ ಕುಂಕುಮಕ್ಕೆ ಹೋಗ್ತೀವಲ್ಲ, ಹಾಗಾಗಿ ಸ್ವಲ್ಪ ಕ್ಲಿಪ್ ಮುಂದೆ ಎಲ್ಲ ಬರಬಾರ್ದು ಹೇರ್ಸ್ ಅಂತ ಒಂದು ಹೇರ್ ಪಿನ್ ಹಾಕ್ಕೊತಾ ಇದ್ದೀನಿ ಅಷ್ಟೇ. ಆ್ಯಂಡ್ ಲಾಂಗ್ ಹೇರ್ಸ್ ಇರೋದ್ರಿಂದ ನಾನು ಜಾಸ್ತಿ ನನಗೆ ತಲೆ ಬಾಚ್ಕೊಳ್ಳೋಕೆ ಇಷ್ಟನೇ ಆಗೋದಿಲ್ಲ. ಹಾಗಾಗಿ ನೀಟಾಗಿ ಹಾಗೆ ಫ್ರೀ ಹೇರ್ ಸ್ಟೈಲ್ ಮಾಡ್ಕೊತೀನಿ.
ಸೊ ಇದು ನನ್ನ ಫೈನಲ್ ಲುಕ್ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಹೇರ್ ಸ್ಟೈಲ್ ಜಸ್ಟ್ ಒಂದು ಕ್ಲಿಪ್ ಹಾಕಿದ್ದೀನಿ ಅಷ್ಟೇ. ಆ್ಯಂಡ್ ಫ್ರೀ ಹೇರ್ ಸ್ಟೈಲ್ ನಂದು.
ಸೊ ನಾನಿವಾಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಪ್ರಿಪ್ರೇಷನ್ ಯಾವ ರೀತಿ ಮಾಡಿದೆ ಅಂತ ಇವಾಗ ತೋರಿಸ್ತೀನಿ ನಿಮಗೆ. ಸೊ ಇದೆಲ್ಲ ಹಿಂದಿನ ದಿನ ಆಗಸ್ಟ್ ಹದಿನೈದು ಆವತ್ತಿನ ದಿನ ಸಾಯಂಕಾಲ ಇದು. ಸೊ ತುಂಬಾ ಕೆಲಸ ಆಯಿತು. ಅದಾದಮೇಲೆ ಅದು ಅಲ್ಲದೆ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು. ಫಸ್ಟ್ ಥಿಂಗ್ ಅದೇ, ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು, ಮನೆ ದೊಡ್ಡದಿರೋದ್ರಿಂದ ಹಾಸಿಗೆ ಆಗಲಿ ಎಲ್ಲನೂ ಕ್ಲೀನ್ ಮಾಡಬೇಕು. ಅದೆಲ್ಲನೂ ಕೆಲಸ ನಾನು ಮಾಡಿಕೊಂಡೆ. ಅದಾದಮೇಲೆ ಇದು ಸ್ವಲ್ಪ ರಾತ್ರಿ ಹೊತ್ತೇನೆ ಅಂತಲೇ ಹೇಳ್ಬೋದು. ಸೊ ಒಬ್ಬಳೇ ಇರೋದ್ರಿಂದ ನನಗೆ ಫುಲ್ ಏನು ಟಯರ್ಡಾಗಿರುತ್ತೆ. ಹಾಗಾಗಿ ಎಲ್ಲನೂ ನೈಟ್ ಮಾಡ್ಕೊತಾ ಇದ್ದೀನಿ. ಡೆಕೋರೇಷನ್ ಬ್ಯಾಕ್ಗ್ರೌಂಡ್ ಎಲ್ಲ ಸೊ ಕರ್ಟನ್ಸ್ ಎಲ್ಲ ಹಾಕಿದ್ದೀವಿ. ಸೊ ನನ್ನ ಹಸ್ಬೆಂಡ್ ಹಾಕಿದ್ದು. ಸೊ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ ಎಲ್ರಿಗೂ. ಸೊ ನಾವು ಈ ರೀತಿ ರೆಡಿ ಆಗಿದ್ವಿ ನಿನ್ನೆ. ಹಾಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಹೇಳಿ ನಾನು ಬೆಳಗ್ಗೆ ಏನು ಹೇಳ್ತೀವಲ್ಲ ಎಲ್ಲ ವರಮಹಾಲಕ್ಷ್ಮಿ ಕೂಡಿಸಿ ಅದಾದಮೇಲೆ ನೈವೇದ್ಯ ಕೂಡ ಮಾಡಿದ್ದೆ. Six thirty to seven twenty thirty seven thirty ತನಕ ಕೂಡಿಸೋ ಟೈಮ್ ಚೆನ್ನಾಗಿತ್ತು ಅಂತ ಹೇಳಿದರು.
ಸ್ಥಳವನ್ನು ಪಡೆದುಕೊಂಡರು. ರಾಜನು ಕಾಂತನಾಗಿ ದೂತರನ್ನು ಕಳುಹಿಸಿ, ಹೇಗಿದ್ದರೆ ನೀನು ರಾಜ್ಯದಲ್ಲಿ ಪ್ರಸಿದ್ಧ ವಿದ್ವಾಂಸನಾದ ಜ್ಯೋತಿಷ್ಯನನ್ನು ಬರಬೇಕೆಂದು ಅಪ್ಪಣೆ ಮಾಡಿದನು.
ಹಾಗಾಗಿ ನಾನು ಅಷ್ಟರಲ್ಲೇ ನಾನು ಇದೆಲ್ಲ ಮಾಡಿಕೊಂಡೆ. Because ಹಾಗಾಗಿ ಸ್ವಲ್ಪ ರಾತ್ರಿ ಎಲ್ಲ ಬ್ಯಾಕ್ಗ್ರೌಂಡು ಮತ್ತು ಸ್ವಲ್ಪ ಟೇಬಲೆಲ್ಲ ಡೆಕೋರೇಟ್ ಮಾಡಿರೋದ್ರಿಂದ ಸ್ವಲ್ಪ ಈ ಬೇಗನೆ ಆಯಿತು ಅಂತ ಹೇಳ್ಬೋದು. ಬಟ್ ತುಂಬ ತುಂಬ ಅವಸರನೇ ಆಯಿತು. ಬೆಳಗ್ಗೆ ಎದ್ದು ಇದೆಲ್ಲ ಇಷ್ಟೆಲ್ಲ ಮಾಡ್ಕೊಳ್ಳೋ ಅಷ್ಟ್ರಾಗೆ ತುಂಬ ಅಂದರೆ ತುಂಬ ಟೈರ್ಡೇ ಆಗಿತ್ತು. ಸೊ ನಾನು ಊಟಕ್ಕೋಸ್ಕರ ಅಂದರೆ ನೈವೇದ್ಯಕ್ಕೋಸ್ಕರ ಇಷ್ಟೆಲ್ಲ ಅಡುಗೆ ಮಾಡಿದ್ದೆ. ಮಜ್ಜಿ, ಚಿತ್ರಾನ್ನ ಮತ್ತು ಪೂರಿನ ಕೂಡ ಮಾಡಿದ್ದೆ ನಾನು. ಹಾಗೆ ಬದನೆಕಾಯಿ ಪಲ್ಯ, ಆಲೂಗಡ್ಡೆ ಪಲ್ಯ, ಸೊ ರೈಸು ಈ ರೀತಿ ಎಲ್ಲ ಮಾಡಿದ್ದೆ. ಸೊ ನೈವೇದ್ಯನೂ ಅಷ್ಟೇ ಎಂಟು ಗಂಟೆ ಒಂಬತ್ತು ಅನ್ನೋಷ್ಟರಲ್ಲೇ ಮುಗಿದಿತ್ತು. ಬಟ್ ಅದಾದಮೇಲೆ ತುಂಬ ಕೆಲಸ ಇತ್ತು. ಮತ್ತು ನೈವೇದ್ಯ ಅಷ್ಟೇ ಅಂತ ಮಾಡಿದ್ದೆ. ಅದಾದಮೇಲೆ ಸೊ ಇವರು ನಮ್ಮ ಓನರು, ಇವ್ರನ್ನ ಕೂಡ ನಾನು ಇನ್ವೈಟ್ ಮಾಡಿದ್ದೆ ಮಧ್ಯಾಹ್ನ ಬನ್ನಿ ಅಂತ ಹೇಳಿ. ಆ್ಯಕ್ಚುಲಿ ನಾನು ಅಲ್ಲೇ ತಂದು ಕೊಡ್ತೀನಿ ಅಂತ ಹೇಳಿದ್ದೆ. ಇವತ್ತು ಹೊರಗಡೆ ಏನೂ ಕೊಡಬಾರ್ದು ಅನ್ನ ಎಲ್ಲ ಅಂತ ಹೇಳಿ ಅವರೇ ನಮ್ಮ ಮನೆಗೆ ಬಂದಿದ್ದರು. ಹಾಗಾಗಿ ಸ್ವಲ್ಪ ನಾನು ಕೆಲವೊಂದು ಐಟಮ್ಸು ಸ್ಕಿಪ್ ಮಾಡಿದೆ, ವೈಟ್ ರೈಸು ಈ ರೀತಿ ಎಲ್ಲ. ಸೊ ಇವ್ರಿಗೋಸ್ಕರ ಅಂತ ಮತ್ತೆ ನಾನು ಸಾಂಬಾರು ಇದೆಲ್ಲ ಮಾಡಿದೆ. ಸೊ ನಾವಿಬ್ಬರೇ ಇರ್ತೀವಿ ಅಂತ ಹೇಳಿ ನಮಗೆ ಕರೆಕ್ಟಾಗಿ ಅಷ್ಟೇ ಮಾಡ್ಕೊಂಡಿದ್ದೆ ನಾನು. ಮತ್ತು ಸಾಂಬಾರು ತಿಂತಾರೆ ಅಂತ ಹೇಳಿ ಮತ್ತೆ ಅಗೇನ್ ಮಾಡಿದೆ. ಸೊ ಮೂರುವರೆ ಈ ರೀತಿ ಟೈಮ್ ಆಗಿತ್ತು. ಅಷ್ಟರಲ್ಲಿ ಅಷ್ಟೊತ್ತನಕ ನಾನು ಕೆಲಸ ಎಲ್ಲ ಮಾಡಿಕೊಂಡೆ. ಮತ್ತು ಪೂಜೆ ಎಲ್ಲ ಮಾಡಿರ್ತೀವಿ, ಹೂಗಳೆಲ್ಲ ಎಲ್ಲ ಕಡೆ ಚಲಾಪಲಾಗಿ ಬಿದ್ದಿರತ್ತೆ. ಸೊ ಅದೆಲ್ಲ ಕ್ಲೀನ್ ಮಾಡ್ಕೊಂಡು ಮತ್ತು ರಂಗೋಲಿ ಎಲ್ಲ ನೀಟಾಗಿ ಹಾಕ್ಕೊಂಡು ಸೊ ಇದೆಲ್ಲ ಮುಗಿಯೋಷ್ಟರಲ್ಲೇ ಮೂರುವರೆ ಆಗಿತ್ತು. ಸೊ ಇವ್ರು ಕೂಡ ಬಂದರು, ಬಿಸಿ ಬಿಸಿ ಹಾಗೆ ಮಾಡಿಕೊಡ್ಬೇಕು ಅಂತ ಕಡುಬು ಹಾಗೆ ಪೂರಿ ಎಲ್ಲ ಎಲ್ಲನೂ ಒಂದು ಕಡೆ ಇಟ್ಬಿಟ್ಟಿದ್ದೆ. ಸೊ ಉಳ್ಕಿದ್ದೆಲ್ಲ ನಾನು ಪ್ರಿಪೇರ್ ಮಾಡಿದ್ದೆ ಆಲ್ರೆಡಿ. ಸೊ ಇವ್ರು ಬಂದರು, ಹಾಗೆ ಮಾತಾಡಿಸ್ದೆ, ಹಾಗೆ ದೇವರಿಗೆ ನಮಸ್ಕಾರ ಕೂಡ ಮಾಡಿದರು.
ಅದಾದಮೇಲೆ ಊಟಕ್ಕೆ ಏನೇನು ಊಟಕ್ಕೆ ಹಾಕಿ ಕೊಡಬೇಕು ಅಂತ ಹೇಳಿ ಸೊ ಇನ್ನೊಂದು ರೂಮ್ ಇದೆ, ಅಲ್ಲಿ ಕೂರಿಸಿದೆ. Because PAN ಎಲ್ಲ ಇರಲಿಲ್ವಲ್ಲ, ಹಾಗಾಗಿ ಇನ್ನೊಂದು ರೂಮಲ್ಲಿ ಕೂತು ಊಟ ಮಾಡಿದರು. ಸೊ ಅದು ಅಲ್ಲದೆ ಇವತ್ತು ಬುಕ್ ಎಲ್ಲ ಪುಸ್ತಕ ಎಲ್ಲ ಓದೋದಿರುತ್ತಲ್ಲ, ವೃತ್ತದ ಕತೆ ಎಲ್ಲ ಅದು ಇತ್ತು. ಹಾಗೆ ಅಷ್ಟಮಿ ಪೂಜೆ ಇತ್ತು ನಂದು, ಹಾಗೆ ಶುಕ್ರ ಗೌರಿ ವ್ರತ ಬೇರೆ ಇತ್ತು. ಹಾಗಾಗಿ ಮೂರು ಪೂಜೆ ಮತ್ತು ಮನೆ ನಮ್ಮ ಮನೆ ಏನು ದೇವ್ರ ಪೂಜೆ ಡೈಲಿ ಮಾಡ್ತೀವಲ್ಲ ಅದು ಕೂಡ ಅಷ್ಟೇ. ಸೊ ನಾಲ್ಕು ಪೂಜೆ ಇರೋದ್ರಿಂದ ತುಂಬಾ ಏನು ಟಯರ್ಡ್ ಆಗಿತ್ತು ಬೆಳಗ್ಗೆ ಬೆಳಗ್ಗೆ. ಆಮೇಲೆ ಉಪವಾಸ ಬೇರೆ, ಟಯರ್ಡ್ ಅನ್ನೋಕ್ಕಿಂತನೂ ಏನು ತುಂಬ ಹಾಗೆ ಬ್ಯಾಕ್ ಟು ಬ್ಯಾಕ್ ವರ್ಕ್ ಮಾಡ್ತಾಯಿದ್ದೆ ನಾನು. ಅದಕ್ಕಾಗಿ ಮೂರುವರೆ ಆಯಿತು, ಎಲ್ಲ ಅಡುಗೆ ಎಲ್ಲ ಕೆಲಸ ಮುಗಿಸ್ಕೊಳ್ಳೋಷ್ಟಿಗೆ ಮೂರುವರೆ ಆಯಿತು. ಸೊ ಇವರು ಹಾಗೆ ದೇವ್ರು ಕೂಡ ನಮಸ್ಕಾರ ಮಾಡಿದರು. ನೈವೇದ್ಯ ಕೂಡ ಅಷ್ಟೇ, ಒಂದು ವರಮಹಾಲಕ್ಷ್ಮಿಗೆ, ಹಾಗೆ ಇನ್ನು ಇನ್ನು ಒಳಗಡೆ ಏನು ಅಷ್ಟಮಿ ಪೂಜೆ ಎಲ್ಲ ಮಾಡ್ತೀವಲ್ವ, ಸೊ ಅದು ಆ ದೇವರಿಗೆ ಮತ್ತು ಇದೆಲ್ಲನೂ ಪ್ರೊಸೀಜರ್ ಇರುತ್ತಲ್ವ, ಅದೆಲ್ಲ ಮಾಡಬೇಕು. ಹಾಗಾಗಿ ಎಲ್ಲ ಅದನ್ನೆಲ್ಲ ಮಾಡಿಕೊಂಡೆ. ಸೊ ಅದಾದಮೇಲೆ ಸ್ವಲ್ಪ ಹಳೆ ಡ್ರೆಸ್ಸ ಬೇಡ ಅಂತ ಹೊಸ ಡ್ರೆಸ್ ಹಾಕ್ಕೊಂಡು ಅವ್ರಿಗೆ ಊಟಕ್ಕೆ ಬಡಿಸ್ತಾ ಇದ್ದೀನಿ ಇವಾಗ. ಸೊ ನಮ್ಮ ನಾವು ಹೇಗೆ ಊಟ ಸರ್ವ್ ಮಾಡ್ತೀವಿ ಫಸ್ಟು ಹಾಗೆ ಸರ್ವ್ ಮಾಡ್ತಾಯಿದ್ದೆ. ಫಸ್ಟು ನಾವು ಸ್ವಲ್ಪ ರೈಸು ಹಾಗೆ ಕೋಸಂಬರಿ ಈ ರೀತಿ ಎಲ್ಲ ಹಾಕ್ತೀವಿ. ಅದಾದಮೇಲೆ ಮತ್ತೆ ಸ್ವಲ್ಪ ಜಾಸ್ತಿ ಇರೋದು ಅಂದರೆ ಸ್ವಲ್ಪ ರೈಸ್ ಅಷ್ಟೆ, ಫಸ್ಟು ರೈಸ್ ತಿನ್ನಬೇಕು. ಹಾಗಾಗಿ ರೈಸು ಕೋಸಂಬರಿ ಹಾಗೆ ಸಂಡಿಗೆ ಉಪ್ಪು ಈ ರೀತಿ ಎಲ್ಲ ಬಡಿಸಿ ಕೊಡ್ತೀವಿ. ಸೊ ಸರ್ವ್ ಮಾಡ್ತಾಯಿದ್ದೀನಿ ಇವಾಗ. ಹಾಗೆ ಕೂತ್ಕೊಂಡು ಒಂದು ನಾಲ್ಕು ಗಂಟೆ ಆಯಿತು ಊಟ ಎಲ್ಲ ಮುಗಿದು ಅಷ್ಟರಲ್ಲಿ.
ನಾನು ಸ್ಯಾರಿ ಉಟ್ಕೊಂಡು ಬರ್ತೀನಿ.
ಕುಂಕುಮ ಕೊಡಬೇಕಲ್ವ, ಹಾಗಾಗಿ ನಾನು ರೆಡಿ ಆದೆ ಹೊಸ ಸ್ಯಾರಿ ಉಟ್ಕೊಂಡು. ಸೊ ಇದು ನಾನು ಫಸ್ಟ್ ಟೈಮ್ ಹಾಕ್ಕೊಂಡಿದ್ದು ಸ್ಯಾರಿ. ಸೊ ಲಾಸ್ಟ್ ಟೈಮ್ ಫಂಕ್ಷನ್ಗೆ ಹಾಕ್ಕೋಬೇಕಂತ ಅಂದ್ಕೊಂಡೆ, ಮತ್ತು ಇವಾಗ ಹಾಕ್ಕೊಂಡಿದ್ದೀನಿ. ಆಮೇಲೆ ಅಂದರೆ ಅವ್ರನ್ನೆಲ್ಲ ಕಳಿಸಿ ಊಟ ಮಾಡಿ ಕಳಿಸೋಣಷ್ಟಿಗೆ ನಾಲ್ಕೂವರೆ ಈ ರೀತಿ ಆಗೋಕೆ ಬಂದಿತ್ತು. ತುಂಬ ಟಯರ್ಡ್ ಆಗಿರೋದ್ರಿಂದ ಮತ್ತು ಸ್ವಲ್ಪ ಹಂಗೆ ಸುಮ್ಮನೆ ಕೂತೆ, ಮೊಬೈಲ್ ನೋಡ್ತಾ ಹಾಗೆ ಸುಮ್ಮನೆ ಕೂತ್ಕೊಂಡಿದ್ದೆ. ಅದಾದಮೇಲೆ ಐದು ಗಂಟೆ ಐದೂವರೆ ಎಲ್ಲ ಆಗೋಷ್ಟರಲ್ಲಿ ಸ್ವಲ್ಪ ಎಲ್ಲ ಇನ್ನೂ ಸ್ವಲ್ಪ ಚೆನ್ನಾಗಿ ರಂಗೋಲಿ ಎಲ್ಲ ಹಾಕಿಬಿಟ್ಟು ಅದಾದಮೇಲೆ ಇನ್ವೈಟ್ ಮಾಡಬೇಕು ಅಂತ ಹೇಳಿ ಎಲ್ಲನೂ ಮಾಡಿಕೊಂಡೆ. ಹಾಗೆ ಸಾಯಂಕಾಲ ಇನ್ವೈಟ್ ಮಾಡಿ ಕುಂಕುಮ ಎಲ್ಲ ಕೊಟ್ಟು ಅದೆಲ್ಲ ಆಗೋಷ್ಟರಲ್ಲೆಲ್ಲ ಒಂದು ಹತ್ತು ಗಂಟೆ ಹತ್ತು ಹತ್ತುವರೆ ಈ ರೀತಿ ಆಗಿತ್ತು. ಸೊ ಅದ್ವಿಕಾ ಕೂಡ ಅಷ್ಟೇ ಅಲ್ಲಿ ಪಕ್ಕದ ಮನೇಲಿ ಹೋದ್ಲು. ಸೊ ಹೋಗೋಷ್ಟರಲ್ಲೇ ವಾಪಸ್ ಬರಲೇ ಇಲ್ಲ, ಅಂದರೆ ಅಲ್ಲೇ ಅಲ್ಲೇ ಆಟ ಆಡ್ತಾಯಿದ್ಲು. ಹಾಗಾಗಿ ಅದು ಊಟ ಮಾಡೋಕ್ಕೂ ಆಗಲಿಲ್ಲ, ಹಾಗೆ ಲೇಟಾಗಿ ಆಯಿತು. ಸೊ ಲಾಸ್ಟಲ್ಲಿ ಟ್ವೆಲ್ವ್ ಹನ್ನೊಂದು ಗಂಟೆಗೆ ನಾವು ಊಟ ಮಾಡಿದ್ವಿ. ಅಂದರೆ ದೇವ್ರ ಪ್ರಸಾದ ಏನಿರುತ್ತೆ, ಉಪವಾಸ ಇರುತ್ತಲ್ವ, ಅದನ್ನೇ ಏನು ನೈವೇದ್ಯ ಎಲ್ಲ ಇರುತ್ತಲ್ಲ ಅದನ್ನೇ ನಾನು ತಿಂತೀನಿ. ಸೊ ಲಾಸ್ಟಲ್ಲಿ ಊಟ ಮಾಡಿದೆ ನಾನು. ಸೊ ಇದು ನೋಡಿ ಎಲ್ಲ ಪೂಜೆ ಇವತ್ತಿಂದು ಅಷ್ಟಮಿ ಪೂಜೆ ಹಾಗೆ ಗೌರಿ ಪೂಜೆ ಹಾಗೆ. ಮತ್ತು ನನ್ನ ಹಸ್ಬೆಂಡ್ ಬಂದಮೇಲೆ ನಾನು ಮತ್ತು ಅಗೇನ್ ಒಂದು ಸತಿ ಮಂಗಳಾರತಿ ಎಲ್ಲ ಹಾಡಿ ನಾನು ನನ್ನ ಹಸ್ಬೆಂಡು ಮತ್ತೆ ಒಂದು ಸತಿ ಪೂಜೆಯನ್ನು ಸಲ್ಲಿಸ್ತೇವೆ.
ಹಾಗೆ ಅದ್ವಿಕಾನ್ ಕರ್ಕೊಂಡು ಬರೋಷ್ಟರಲ್ಲಿ ಸಾಕು ಸಾಕಾಗೋಯಿತು. ಸೊ ಇದು ಸಂಜೆ ಶೂಟ್ ಮಾಡಿರೋದು. ಸೊ ಅವಳು ಬಂದಿದ್ದು ಹನ್ನೆರಡು ಗಂಟೆ, ತುಂಬ ಕಾಡಿಸ್ತಾಳೆ. ಹಾಗಾಗಿ ಇದು ಸಂಜೆ ಶೂಟ್ ಮಾಡಿದ್ದೆ ನಾನು ಒಂದು ಸತಿ. ಸೊ ಆವಾಗಿಂದಿದು. ಹಬ್ಬ ಎಲ್ಲ ಮುಗೀತು. ಆ್ಯಂಡ್ ನೆಕ್ಸ್ಟ್ ಡೇ ಪೂಜೆ ಎಲ್ಲ ಮತ್ತೆ ಇಳಿಸ್ಬೇಕಲ್ಲ ಕಳಶ ಸಾಮಾನ, ಅದೆಲ್ಲನೂ ಆಯಿತು. ಅದಾದಮೇಲೆ ನಾನು ಇವಾಗ ಶನಿ ಶನಿವಾರ ಸ್ಯಾಟರ್ಡೆ ಊರಿಗೆ ಹೋಗೋದಿತ್ತು. ಹಾಗಾಗಿ ಎಲ್ಲನೂ ಮತ್ತೆ ಅಗೇನ್ ಎಲ್ಲ ತೆಗೆದಿಟ್ಟು ಮತ್ತೆ ಒಂದು I think three days four days ಊರಿಗೆ ಹೋಗೋದಾಗತ್ತೆ ಅಂತ ಹೇಳಿ ಎಲ್ಲನೂ ತೆಗೆದಿಡ್ತಾ ಇದ್ದೀನಿ. ಹಾಗೆ ಇವತ್ತು ಕೂಡ ಅಷ್ಟೇ ರೆಸ್ಟ್ ಇಲ್ಲ, ಮತ್ತು ಇದನ್ನೆಲ್ಲ ತೆಗೆಯೋಷ್ಟರಲ್ಲೇ ತುಂಬ ಟೈಮ್ ಆಯಿತು.
ಸೊ ಎಲ್ಲನೂ ಮುಗೀತು, ಇವಾಗ ಊರಿಗೆ ಹೋಗ್ಬೇಕು. ಊರಿಗೆ ಏನಕ್ಕೆ ಅಂತ ಹೇಳಿ ವ್ಲಾಗ್ ನೋಡ್ತಾ ಇರಿ, ಗೊತ್ತಾಗುತ್ತೆ. ಸೊ ಇವಾಗ ಹಬ್ಬ ಎಲ್ಲ ಮುಗೀತು. ಇವಾಗ ನಾನು ಊರಿಗೆ ಹೋಗ್ತಾ ಇದ್ದೀನಿ, ಸ್ಯಾಟರ್ಡೇ ಈವ್ನಿಂಗ್ ಇವಾಗ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ನಿಮಗೆ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡೋದನ್ನು ಮರಿಬೇಡಿ. Thank you for watching. Bye.